ಮಹೇಶಣ್ಣ ನಾನು ಒಟ್ಟಿಗೆ ಬೆಳೆದವರು. ಯಾಕಂದರೆ ತೆಳ್ಳಾರಿನ ಒಂದು ಪ್ರೈಮರಿ ಶಾಲೆಯಲ್ಲಿ ಏಳನೇ ತರಗತಿ ತನಕ ಒಟ್ಟಿಗೆ ಇದ್ದವರು ನಾವು. ಒಂದು ಸಣ್ಣ ಶಾಲೆಯಲ್ಲಿ, ಹಳ್ಳಿ ಶಾಲೆಯಲ್ಲಿ ಇದ್ದವರು. ಮೋಸ್ಟ್ಲಿ ಮಹೇಶಣ್ಣ ದೊಡ್ಡ ಮನೆತನದಲ್ಲಿ ಬೆಳೆದರೆ ಸಹ ಬ ಬಡವನಾಗಿ ಒಂದು ಇದರಲ್ಲಿ ನೂರು ಮುಡಿ ಅಕ್ಕಿ ಅಂತ ಹೇಳ್ತೇವೆ ನಾವು, ಅಂಥ ಮನೆಯಲ್ಲಿ ಕುಡುಪುಲಾಜೆ ಮನೆತನದಲ್ಲಿ ಹುಟ್ಟಿದ ಅವರು. ಇವರು ಆ ಮನೆತನದಲ್ಲಿ ಹುಟ್ಟಿ ಕೃಷಿ ಕುಟುಂಬದಲ್ಲಿ ಹುಟ್ಟಿ ಬಹಳಷ್ಟು ಆ ಅಕ್ಕಿ ಬೆಳೆಯುವ ಕುಟುಂಬ, ಇದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಹುಟ್ಟಿದವರು. ಮೋಸ್ಟ್ಲಿ ನಾನು ಅವರ ಬಗ್ಗೆ ಹೇಳಲಿಕ್ಕೆ ಬಹಳಷ್ಟಿದೆ. ಆ ಅಲ್ಲಿಂದ ಅವರು ಬಾಂಬೆಗೆ ಹೋಗಿ ಸಣ್ಣ ಕೆಲಸದಿಂದ ಇವತ್ತು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದೆ ಹೇಳಿದರೆ ನಮಗೆ ಬಹಳ ಖುಷಿ. ನಮ್ಮ ತೆಳ್ಳಾರಿನ ಈ ಮಹೇಶನ್ನ ಬೆಳೆದಿದ್ದಾರೆ ಹೇಳಿದರೆ ನಾವು ಬಹಳ ಖುಷಿ ಪಡಬೇಕಾದ್ದು. ಯಾಕಂತ ಹೇಳಿದರೆ ಮೊದಲನೇದಾಗಿ ಹೇಳಬೇಕಾದ್ರೆ ಹಿಂದುತ್ವ, ಹಿಂದುತ್ವದ ಬಗ್ಗೆ ಇವತ್ತು KARKALA ದಲ್ಲಿ, ಇದು ಉಡುಪಿಯಲ್ಲಿ ಇಷ್ಟೊಂದು ಹಿಂದುತ್ವ ಬೆಳೀಲಿಕ್ಕೆ ಮುಖ್ಯ ಕಾರಣಕರ್ತರು, ಹಿಂದೆಯಿಂದ ಸಪೋರ್ಟ್ ಮಾಡುವವರು, ಫೈನಾನ್ಷಿಯಲ್ ಸಪೋರ್ಟ್ ಇರಲಿ, ಅವರಿಗೆ ಸೈಕಲಾಜಿಕಲ್ ಸಪೋರ್ಟ್ ಇರಲಿ, ಮಾನಸಿಕವಾಗಿ ಅವರನ್ನು ಸ್ಥೈರ್ಯ ಕೊಡುವವರು ಅಂದರೆ ಮಹೇಶಣ್ಣ. ಅದರಲ್ಲಿ ಎರಡು ಮಾತಿಲ್ಲ. ಊರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಅದರಲ್ಲಿ ಎಲ್ಲ ಪಾಲು, ಎಲ್ಲಿ ಹಣ ಕಡಿಮೆ ಆಯಿತು ಬಂದು ಕೇಳಿದ ತಕ್ಷಣ ಕೊಡುವವರು. ಅವರು ಕೊಟ್ಟದ್ದನ್ನು ಯಾರಿಗೆ ಹೇಳಿ ಹೇಳುವುದಿಲ್ಲ. ಊರಿನಲ್ಲಿ ಆಗುವ ಎಲ್ಲ ಕಾರ್ಯಕ್ರಮ ಮೋಸ್ಟ್ಲಿ ನಮ್ಮಲ್ಲಿ ಬ್ರಹ್ಮಕಲಶ, ತೆಳ್ಳಾರಲ್ಲಿ ಫಸ್ಟ್ ಬ್ರಹ್ಮಕಲಶ ಆಯಿತು ನಮ್ಮದು. ಅಲ್ಲಿ ಅಷ್ಟು ಇದಿರಲಿಲ್ಲ, ಅವರು ಬಾಂಬೆಲ್ಲಿದ್ದರು. ಬ್ರಹ್ಮಕಲಶ ಆದ ತಕ್ಷಣ ನಮ್ಮಲ್ಲಿ ಕೊಡಮಂದಾಯನೊಂದು ಅಲ್ಲಿ ಗರಡಿದ್ದು ಬ್ರಹ್ಮಕಲಶ ಆದ ತಕ್ಷಣ ಅಲ್ಲಿ ಒಂದು ಬಹಳಷ್ಟು ಬದಲಾವಣೆಗಳು ಕಂಡಿತ್ತು ನಾವು. ಹಾಗೆ ಮಹೇಶನನ್ನ ಪರಿಚಯ ಇಡೀ ಊರಿಗೆ ಅಲ್ಲಿ ಆಗಿ ಅವರ ಲೈಫಲ್ಲಿ ಸಹ ಬದಲಾವಣೆ ಕಂಡಿತ್ತು. ಅದರ ನಂತರ ಒಂದು ನಮ್ಮ ಗಣಪತಿ ದೇವಸ್ಥಾನದ್ದು, ಕಲ್ಲಟ್ಟು ಗಣಪತಿ ಮಹಾಗಣಪತಿ ದೇವಸ್ಥಾನದ್ದು ಬ್ರಹ್ಮಕಲಶ ಆಯಿತು. ಅದರ ಫುಲ್ ಉಸ್ತುವಾರಿ ಮತ್ತು ಎಲ್ಲ ಹಣವನ್ನು ಎಲ್ಲಿ ಕಡಿಮೆ ಆಯಿತು ಅಷ್ಟು ಹಣವನ್ನು, ಕಡಿಮೆ ಆದ ಹಣವನ್ನು ಅವರು ಹಾಕಿ ಆ ಬ್ರಹ್ಮಕಲಶವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟವರು. ಇವತ್ತಿಗೆ ಸಹ ಅಲ್ಲಿ ಬಹಳಷ್ಟು ಜನ ಬರ್ತಾರೆ ಮತ್ತು ಬಹಳ ಪ್ರತಿ ವರ್ಷ ವಿಜೃಂಭಣೆಯಿಂದ ಆ ಮಹೋತ್ಸವ ಸಹ ನಡೀತಾ ಇದೆ. ಮಹೇಶಣ್ಣ ಮತ್ತು ನಮ್ಮ ಸಂಬಂಧಗಳು ಬಹಳಷ್ಟು ಇದೆ. ಯಾಕಂದರೆ ಪ್ರೈಮರಿಯಿಂದ ಹಿಡಿದು ಮತ್ತು ನಾವು ಅವ್ರು ಬಾಂಬೆ ಹೋದ್ಮೇಲೆ ಸ್ವಲ್ಪ ಗ್ಯಾಪ್ ಆಯಿತು, ನಮಗೆ ಅಷ್ಟು ಪರಿಚಯ ಇರಲಿಲ್ಲ. ಮತ್ತು ಬ್ರಹ್ಮಕಲಶ ಆಗುವಾಗ ನಾವು ಮತ್ತೆ ಅವರನ್ನು ಭೇಟಿಯಾಗಿ ನಮಗೆ ಹೀಗೆ ಹೀಗೆ ಊರಿಗೆ ಆಗಬೇಕು ಹೇಳಿದ ತಕ್ಷಣ ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ. ಮೋಸ್ಟ್ಲಿ ಇಡೀ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಬಾಂಬೆಗೆ ಅವರು ಹೋದರೆ ನಮ್ಮ ಕರಾವಳಿ ಭಾಗದವರು ಅವರಿಗೆ ಹಣ ಕೊಡದೇ ಇರುವ ಇದೇ ಇಲ್ಲ. ಯಾಕಂದರೆ ಎಲ್ರಿಗೂ ಸಹ ಅವರು ಬಹಳಷ್ಟು ಹಣವನ್ನು ಮೋಸ್ಟ್ಲಿ ಅವರು ಕಡಿಮೆ ಅಂದರೆ ಸಹ ಒಂದು ದೇವಸ್ಥಾನಕ್ಕೆ ಐವತ್ತರಿಂದ ಮೇಲೆ ಲಕ್ಷ ಅಂತಲೇ ಕೊಟ್ಟಿರ್ತಾರೆ. ಮತ್ತು ನಮ್ಮ ಊರಲ್ಲೇ ಆಗಲಿ ಎಲ್ಲಿ ಶೈಕ್ಷಣಿಕ ವಿಷಯದಲ್ಲಿ ಸಹ ಸಂಬಂಧಪಟ್ಟು ಹೇಳುವುದಾದರೆ ಅವರು ಎಲ್ರಿಗೆ ಸಹ ಯಾರಿಗೆ ಎಜುಕೇಷನ್ಗೆ ಹಣ ಕಡಿಮೆ ಉಂಟು ಅಲ್ಲಿ ಸಹ ಕೊಟ್ಟಿದ್ದಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ಸಹ ಬಹಳಷ್ಟು ಹಣ ಕೊಟ್ಟಿದ್ದಾರೆ. ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಸಹ. ಆ್ಯಕ್ಚುಲಿ ನಾನು ದೈಹಿಕ ಶಿಕ್ಷಣ ನಿರ್ದೇಶಕರಾಗಿ ಹಲವಾರು ಪಂದ್ಯಾಟಗಳನ್ನು ನಾನು ಮಾಡಿದ್ದೇನೆ. ನನಗೆ ಸಹ ಉಡುಪಿಯಲ್ಲಿದ್ದರೆ ಸಹ ನಿಮಗೆ ಎಷ್ಟು ಹಣ ಕಡಿಮೆ ಉಂಟು ನಾನು ಕೊಡ್ತೇನೆ ಅಂತ ಹೇಳುವಂತಹ ಭರವಸೆಯನ್ನು ಕೊಟ್ಟು, ಯಾವುದೇ ಒಂದು ಎಷ್ಟು ದೊಡ್ಡ ಟೂರ್ನಮೆಂಟ್ ಇದೆ ಸಹ ನನ್ನ ಹೆಸರು ಹಾಕೋದು ಬೇಡ, ಬಟ್ ನಾನು ಅದರೊಂದಿಗೆ ಇದ್ದೇನೆ ಅಂತ ಹೇಳ್ತಾರೆ, ನೀವು ಮುಂದುವರಿಸಿ ಅಂತ. ಈಗ ನಾವು ಸರ್ ಜಲದುರ್ಗ ಸ್ಪೋರ್ಟ್ಸ್ ಕ್ಲಬ್ ನಾವೀಗ ಡೆವಲಪ್ ಆಗ್ತಾ ಇದೆ. ಅದಕ್ಕೆ ಏನು ಬೇಕು, ಮೊನ್ನೆ ಮಾ ಮಾತಾಡಿದ ತಕ್ಷಣ ಏನು ಬೇಕು, ಅದಕ್ಕೆ ಸಂಬಂಧಿಸಿದಂತೆ ಏನು ವ್ಯವಸ್ಥೆ ಆಗಬೇಕು, ಅದು ನಾನು ಇದ್ದೇನೆ ರಾಮು, ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ ಮಹಾನ್ ವ್ಯಕ್ತಿ. ಇವತ್ತು ಎಷ್ಟು ದೊಡ್ಡತನ ಇದ್ದರೆ ಸಹ ಒಂದು ಸಣ್ಣ ವ್ಯಕ್ತಿ ಸಣ್ಣ ವ್ಯಕ್ತಿ ಅವರ ಹತ್ರ ಹೋಗಿ ಮಾತಾಡಿದರೆ ಸಹ ಬಹಳ ಪ್ರೀತಿಯಿಂದ ಮಾತಾಡುವ ವ್ಯಕ್ತಿತ್ವ ನಮ್ಮ ಮಹೇಶಣ್ಣ. ನಾವು ಎಲ್ಲಿ ಫೋನ್ ಮಾಡಿದರೆ ಸಹ, ಫೋನ್ ಎಷ್ಟು ಬ್ಯುಸಿ ಇದ್ದರೆ ಸಹ, ಎಷ್ಟು ಸಣ್ಣ ಫೋನ್ ಮಾಡಿದರೆ ಸಹ ಇಮಿಡಿಯೇಟ್ ಫ್ರೀ ಆಗುವಾಗ ಆ ಫೋನನ್ನು ಅವರು ಮತ್ತೆ ಹಿಂದೆ ಮಾಡಿ ಆ ಎಲ್ಲ ರೀತಿಯಲ್ಲಿ ಸ್ಪಂದಿಸುವ ವ್ಯಕ್ತಿ ಮಹೇಶಣ್ಣ. ಇವತ್ತು ಇಷ್ಟು ಒಳ್ಳೆ ವ್ಯಕ್ತಿತ್ವ ವನ್ನು ಹೊಂದಿಕೊಂಡಂಥ ಮಹೇಶಣ್ಣ ಈಗ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದರ ಅಂಗವಾಗಿ ಈ ಒಂದು ನ್ಯೂಸ, ಒಂದು KARLA NEWS ಇದು ಎಲ್ಲ ಅವರ ಬಗ್ಗೆ ವಿಡಿಯೋಗಳನ್ನು, ಫೋಟೋಗಳನ್ನು ಮತ್ತು ಅನೌನ್ಸ್ ಮಾಡ್ತಿದ್ದೀರಾ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಮಹೇಶಣ್ಣ ಇನ್ನು ಮುಂದಿನ ದಿನಗಳಲ್ಲಿ ಸಹ ಅವರ ಭವಿಷ್ಯದಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಅವರು ತಾನು ಬೆಳೆಯುವುದರೊಂದಿಗೆ ತನ್ನವರು ಬೆಳಿಬೇಕು ಹೇಳುವ ಹಂಬಲ ಅವರಲ್ಲಿದೆ. ನಾನು ಮಾತ್ರ ಅಲ್ಲ, ಅವರು ನನ್ನಲ್ಲಿ ಯಾವತ್ತು ಹೇಳಲಿಕ್ಕಿದೆ, ತೆಳ್ಳಾರು ಎಷ್ಟು ಜೊ ದೊಡ್ಡ ಜನ ಬಂದರೆ ಸಹ ನನಗೆ ತೆಳ್ಳಾರಿನಷ್ಟು ಈ ಬಡವರಾಗಲಿ ಇದಾಗಲಿ ಅವರ ಆತ್ಮೀಯತೆ ಅಷ್ಟು ನನಗೆ ಬೇರೆಯವರಷ್ಟು ಬೇರೆಯವರಲ್ಲಿ ಬೆರೀಲಿಕ್ಕೆ ಆಗುವುದಿಲ್ಲ ಅಂತ ಭಾವನೆ ಅವರದ್ದು ತುಂಬ ಸಲ ಹೇಳಿಕೊಂಡಿದ್ದಾರೆ. ಹಾಗಾಗಿ ಅವರು ತೆಳ್ಳಾರಿ ಬಂದ ತಕ್ಷಣ ಅವರ ಭಾವನೆ, ಅವರ ಖುಷಿ ಬೇರೆ. ಬಂದ ತಕ್ಷಣ ಎಲ್ರಿಗೂ ಫೋನ್ ಮಾಡುವಂಥದ್ದು, ಎಷ್ಟು ದೊಡ್ಡ ವ್ಯಕ್ತಿತ್ವ ಇದ್ದರೆ ಸಹ ಬನ್ನಿ ರಾಮು ಬಾ, ನಾನು ಬಂದಿದ್ದೇನೆ, ಅಥವಾ ನಾನು ಬ ಮಹೇಶಣ್ಣ ಯಾವಾಗ ಬರ್ತೀರ ಅಂತ ಕೇಳ್ತೇನೆ, ಬ ಬರ್ತೇವೆ, ನಾವು ಒಟ್ಟಾಗ್ತೇವೆ. ಎಲ್ಲ ರೀತಿಯಲ್ಲೂ ನಾನು ಸಹಕಾರ, ಎಲ್ಲ ಧಾರ್ಮಿಕ, ಶೈಕ್ಷಣಿಕ, ಕ್ರೀಡಾ ಕ್ಷೇತ್ರ ಮತ್ತು ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹ ನೀಡುತ್ತಿರುವ ವ್ಯಕ್ತಿ ಅಂದರೆ ಮಹೇಶಣ್ಣ. ಬೇರೆ ಎಲ್ಲ ಇದಕ್ಕೆ ನಾನು ಈ ಅವರ ಹುಟ್ಟುಹಬ್ಬಕ್ಕೆ ನಾನು ಈ KARLA NEWSನ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಮತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.